ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ ಮನೆ ಮಗಳು ಜಯಶ್ರೀ ದೇಸಾಯಿ ಅಂತ. ಇಂದು ನನ್ನ ಜೀವನದ ಒಂದು ಹೊಸ ಅಧ್ಯಾಯ ಶುರುವಾಗ್ತಾ ಇದೆ. ಇದು ನನ್ನ ಕನಸು, ನನ್ನ ಹಂಬಲ, ದೇಸುಜಯ ಪಾಠಶಾಲೆ. ಈ ಚಿಕ್ಕ ಯೂಟ್ಯೂಬ್ ಚಾನೆಲ್ ಮಕ್ಕಳಿಗೆ ಪಾಠ ಹೇಳೋದು ಮಾತ್ರ ಅಲ್ಲ, ಅವರ ಮನಸ್ಸಿನಲ್ಲಿ ಬೆಳಕು ಹಚ್ಚೋದು. ನಿಮ್ಮ ಮನೆಗೂ ಕಲಿಕೆಗೂ ಒಂದು ಕೋಣೆ ಬೇಕೇ ಅಂತಿದ್ದರೆ ಅದೇ ಈ ಪಾಠಶಾಲೆ. ಇಲ್ಲಿ ಪಾಠಗಳು ಇರುತ್ತೆ, ಕತೆಗಳು ಇರುತ್ತೆ, ಸಿರಿಗೀತೆಗಳು, ನಾಟಕಗಳು, ಸಂಭಾಷಣೆಗಳು ಎಲ್ಲವೂ ಕೂಡ ಈ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಇರುತ್ತೆ. ನಿಮ್ಮ ಮಕ್ಕಳ ಇದರಿಂದ ಒಂದಾದರೂ ಕಲಿತರೆ ಅದು ನನಗೆ ದೊಡ್ಡ ಸಾಧನೆ. ಇನ್ನು ಮುಂದೆ ಪ್ರತಿದಿನ ಹೊಸ ವಿಡಿಯೋ, ಹೊಸ ಪಾಠ, ಹೊಸ ಹುಮ್ಮಸ್ಸು. ನೀವು ಸಪೋರ್ಟ್ ಮಾಡಿದರೆ ನಾನು ಚಿಕ್ಕದಾಗಿ ಶುರು ಮಾಡಿದ ಈ ಪಾಠಶಾಲೆ ದೊಡ್ಡ ಪ್ರಭಾವ ಬೀರುತ್ತದೆ. ಹೆಸರೇ ದೇಸುಜಯ ಪಾಠಶಾಲೆ, ಪ್ರೀತಿಯಿಂದ ತುಂಬಿರೋ ಬಾಳ ಪಾಠದ ಶಾಲೆ. ಇಲ್ಲಿ ಪಾಠವಲ್ಲ, ಪ್ರೀತಿಯ ಕಲಿಕೆ, ಮಕ್ಕಳ ನಗುವೇ ಕಾರಣವಾಗೋ ಸಣ್ಣ ಸಣ್ಣ ಪಾಠಕ್ಕೆ. ಕತೆಗಳಲ್ಲಿ ಪ್ರಜ್ಞೆ, ಗೀತೆಗಳಲ್ಲಿ ಶಿಸ್ತು, ಚಿತ್ರಗಳಲ್ಲಿ ಬುದ್ಧಿ, ನಾಟಕದಲ್ಲಿ ಸತ್ಯ. ಮನೆ ಕಳುವ ಪಾಠಶಾಲೆ ಇಲ್ಲಿದೆ ನಿಮಗೆ. ಕ್ಲಾಸ್ ರೂಮ್ ಇಲ್ಲದ ಕಲಿಕೆ, ಹೃದಯದೊಳಗಿನ ದಾರಿ ನಿಮಗೆ. ಬನ್ನಿ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ನನಗೆ ಬಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನಿಂದು ನಿಮಗೆ ಹೊಸ ಮನೆಮಗಳು ಇದ್ದಂತೆ. ದೇಸುಜಯ ಪಾಠಶಾಲೆ ಕಲಿಕೆಯ ಹೊಸ ಬೆಳಕು. ನೀವು ಜೊತೆಯಾದರೆ ಬೆಳಗುವುದು ಭವಿಷ್ಯದ ಕಡಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲಿಸಿ ಮತ್ತು ಜೊತೆ ಜೊತೆಗೆ ನಡೆಯೋಣ. ದೇಸುಜಯ ಪಾಠಶಾಲೆ ನಿಮ್ಮ ಮನೆಗೆ ಬಂದರೆ ಒಂದು ಬಾರಿ ದಾರಿ ತೋರಿಸಿ. ನಮಸ್ಕಾರ. ಈಗ ವಿಷಯವೇನಪ್ಪ ಅಂತಂದರೆ, ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ನಿಮಗೆ ಪರಿಚಯಿಸಲಿದ್ದೇನೆ. ಹೆಸರು ಏನಪ್ಪ? ವಾಲ್ಮೀಕಿ ಅನ್ನೋದು. ಆದರೆ ಅವರು ಹುಟ್ಟಿದಾಗ ಅವರ ಹೆಸರು ಏನಾಗಿತ್ತು? ರತ್ನಾಕರ ಅಂತಿತ್ತು. ರತ್ನಾಕರ ಕಳ್ಳನಾಗಿದ್ದು ಮಹರ್ಷಿ ವಾಲ್ಮೀಕಿಯಾದ ಕತೆ ಇದು. ಪೂರ್ತಿಯಾಗಿ ವಿಡಿಯೋ ಕೊನೆ ತನಕ ನೋಡಿ. ಈಗ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ನಿಮಗೆ ತಿಳಿಸುತ್ತಿದ್ದೇನೆ. ಆ ಮಹಾನ್ ವ್ಯಕ್ತಿ ಯಾರಪ್ಪ ಅಂತಂದರೆ ಮುಂದೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಇವರ ಮೂಲ ಹೆಸರು ರತ್ನಾಕರ. ಮಹರ್ಷಿ ಅವರ ಬಾಲ್ಯದ ಹೆಸರು ರತ್ನಾಕರ ಎಂಬುದಾಗಿತ್ತು. ಅವರು ಜನಿಸಿದ ಕುಟುಂಬ ತೀರಾ ಬಡ ಕುಟುಂಬವಾಗಿತ್ತು. ಅವರು ಕಾಡಿನಲ್ಲಿ ತಮ್ಮ ಕುಟುಂಬದ ಜೊತೆ ವಾಸಿಸುತ್ತಿದ್ದರು. ಆ ಕುಟುಂಬದಲ್ಲಿ ಅವರ ಹೆಂಡತಿ, ಒಂದು ಗಂಡು ಮಗು, ಒಂದು ಹೆಣ್ಣು ಮಗುದ ಮಗುವಿನ ಜೊತೆಗೆ ಅವರು ಕಾಡಿನಲ್ಲಿ ವಾಸ ಮಾಡುತ್ತಿದ್ದರು. ಇವರ ಜೀವನ ನಡೆಸುವುದು ಕಷ್ಟವಾಗುತ್ತಿತ್ತು. ಈ ಕಾರಣಕ್ಕಾಗಿ ಅವರು ಕಳ್ಳತನವನ್ನು ಪ್ರಾರಂಭಿಸಿದರು.
ಅವನ ಕೆಲಸ ದಾರಿಯಲ್ಲಿ ಹೋಗುವ ಜನರನ್ನು ಅಡಗಿ ನಿಲ್ಲಿಸಿ ಅವರ ಹಣ, ಆಹಾರ ಎಲ್ಲವನ್ನು ಕದಿಯುವುದಾಗಿತ್ತು. ಒಂದು ಕಾಲದಲ್ಲಿ ಕಾಡಿನ ಮಧ್ಯೆ ಒಂದು ಬಡ ಕುಟುಂಬವಿತ್ತು. ಅವರ ಹೆಸರು ರತ್ನಾಕರ. ಅವರು ತಮ್ಮ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಬದುಕುತ್ತಿದ್ದರು. ಹೆಂಡತಿ ಒಂದು ದಿನ ಏನಂತ ಹೇಳ್ತಾಳಂತಂದರೆ ನೋಡ್ರಿ ಇಲ್ಲಿ, ರತ್ನಾಕರ, ಮಕ್ಕಳಿಗೆ ತಿನ್ನಲು ಏನೂ ಇಲ್ಲ, ನನಗೆ ಹೆದರಿಕೆ ಆಗುತ್ತಿದೆ. ಮಗ, ಅಪ್ಪ ನಾನೀಗ ಎರಡು ದಿನದಿಂದ ಊಟ ಮಾಡಿಲ್ಲಪ್ಪ, ನನಗೆ ಹೊಟ್ಟೆ ಹಸಿವಾಗ್ತಿದೆ, ಏನಾದರೂ ತಂದು ಕೊಡು ಅಪ್ಪ ಅಂತ ಮಗ ಕೇಳ್ತಾನೆ ರೀ ಫ್ರೆಂಡ್ಸ್. ಮಗಳು ನೋಡಿ, ಅಪ್ಪ ಹೊಟ್ಟೆ ತುಂಬ ನೋವು ಮಾಡ್ತಾ ಇದೆ ಅಪ್ಪ, ನನಗೆ ಹೊಟ್ಟೆ ಹಸಿದಿರಬೇಕು ಅಪ್ಪ, ನನಗೇನಾದರೂ ತಿನ್ನಲು ಕೊಡಿ ಅಪ್ಪ ಅಂತ ಕೇಳ್ತಾಳೆ. ಆಗ ರತ್ನಾಕರ ದೃಢವಾಗಿ ಹೇಳುತ್ತಾನೆ ನೋಡಿ, ನಾನು ಏನು ಆದರೂ ತಿಂಡಿಯನ್ನು ತಂದು ಕೊಡುತ್ತೀನಿ, ನನ್ನ ಕುಟುಂಬದ ಹಸಿವನ್ನು ನೋಡಲಾರೆ ಎಂಬುದನ್ನು ಎಂದು ಹೇಳಿಕೊಳ್ಳುತ್ತಾನೆ. ಬೇಸಾಯವಿಲ್ಲದ ರತ್ನಾಕರ ತಪ್ಪು ಮಾರ್ಗವನ್ನು ಆರಿಸಿಕೊಂಡು ಅವನ ಜೀವನ ಕಳ್ಳತನವಾಯಿತು. ಓ ಸ್ವಾಮಿ, ನನ್ನ ಬಳಿ ಹಣವಿಲ್ಲ, ನಾನು ಭಕ್ತನೊಬ್ಬ ಅಂತ ಹೇಳಿ ಒಬ್ಬರು ಯಾತ್ರಿಕ ಕಾಡಿನಲ್ಲಿ ಹೋಗ್ತಾ ಇರುತ್ತಾನೆ. ಆಗ ರತ್ನಾಕರ ಕೋಪದಿಂದ ಎಲ್ಲ ಕೊಡು, ಇಲ್ಲ ಅಂದರೆ ನಾನು ನಿನ್ನನ್ನು ಹೊಡೆಯುತ್ತೇನೆ ನೋಡು ಅಂತ ಹೇಳಿ ಆ ಯಾತ್ರಿಕನ ಹತ್ತಿರ ಇರುವಂತಹ ಹಣ ಮತ್ತು ಆಹಾರವನ್ನು ಎಲ್ಲವನ್ನು ಕಸಿದುಕೊಂಡು ಆ ಯಾತ್ರಿಕನನ್ನು ಕಳುಹಿಸುತ್ತಾನೆ. ಆ ಯಾತ್ರಿಕನು ಹಣ ನೀಡಿ ಬೇಸರದಿಂದ ಹೊರಟು ಹೋಗುತ್ತಾನೆ. ಈಗ ರತ್ನಾಕರ ಮನೆಗೆ ಹೋದ ತಕ್ಷಣ ಏನಂತ ಕೇಳ್ತಾನೆ ನೋಡ್ರಿ ಮಗ, ಅಪ್ಪ ತಿ ತಂದಿ ಏನು ತಿನ್ನುವುದಕ್ಕೆ ಏನಾದರೂ ಅಂತ ಕೇಳಿದಾಗೆ ರತ್ನಾಕರ ಹೇಳ್ತಾನೆ, ಆ ಮಗನೇ ತಂದೆ, ತೆಗೆದುಕೋ ಈ ಆಹಾರವನ್ನು ನೀನು ಅಂತ ಹೇಳಿದಾಗೆ ಮಗ ಏನಂತ ಹೇಳ್ತಾನೆ ನೋಡ್ರಿ, ಅಪ್ಪ ತುಂಬ ಧನ್ಯವಾದಗಳು ಅಪ್ಪ. ಹೆಂಡತಿ ಕೇಳ್ತಾಳೆ, ನೀನು ಎಲ್ಲಿ ಹೋಗಿದ್ದಿ, ಮತ್ತೆ ಹಣ ತಂದಿ? ರತ್ನಾಕರ ಹೇಳ್ತಾನೆ, ಹೌದು, ಆದರೆ ನಾನು ಮತ್ತೆ ದರೋಡೆ ಮಾಡಿದೆ. ಆಗ ಹೆಂಡತಿ ತುಂಬ ದುಃಖಿತಳಾಗುತ್ತಾಳೆ. ಆಗ ಹೆಂಡತಿಯನ್ನು ದುಃಖ ನೋಡಲಾರದೆ ರತ್ನಾಕರ ಒಂಟಿಯಾಗಿ ಕುಳಿತುಕೊಳ್ಳುತ್ತಾನೆ. ಮಳೆಯ ಶಬ್ದ ಬರುತ್ತಿರುತ್ತದೆ, ಮಳೆಯೇ ಸುರಿಯುತ್ತಿರುತ್ತದೆ. ಆಗ ರತ್ನಾಕರ ತನ್ನ ಮನಸ್ಸಿನಲ್ಲಿ, ನಾನು ಈ ಪಾಪ ನನ್ನ ಕುಟುಂಬಕ್ಕಾಗಿ ಮಾಡುತ್ತಿದ್ದೇನೆ, ಆದರೆ ಪಾಪವೇ ಪಾಪ. ಆಗ ಇಲ್ಲಿ ಪ್ರಾರಂಭವಾಗುತ್ತದೆ ರತ್ನಾಕರನ ಆತ್ಮಘರ್ಷಣೆ. ಈತನ ಪಾಪ ಜೀವಿತದಲ್ಲಿ ಬದಲಾವಣೆ ತರುವ ಹಾದಿ ಮುಂದೆ ಬರುತ್ತೆ. ಒಂದು ದಿನ ಆ ಕಾಡಿನಲ್ಲಿ ನಾರದ ಮುನಿಗಳು ಬರುವುದನ್ನು ಅಲ್ಲಿ ಹಾದು ಹೋಗುತ್ತಿದ್ದ ನಾರದ ಮುನಿಯನ್ನು ರತ್ನಾಕರ ಎಂದಿನಂತೆ ನಿಲ್ಲಿಸಿ ಎಲ್ಲವನ್ನು ಕೊಡು ಎಂದ. ಆದರೆ ನಾರದರು ಬಿಟ್ಟು ಬಿಡಲಿಲ್ಲ. ಅವರು ಕೇಳಿದರು, ನೀನು ನೀನು ಈ ಪಾಪ ಪಾಪದ ಕೆಲಸ ಮಾಡ್ತಾ ಇದ್ದೀಯ, ನಿನ್ನ ಕುಟುಂಬ ಕುಟುಂಬದವರ ಈ ಪಾಪದಲ್ಲಿ ಭಾಗಿಯಾಗ್ತಾರ ಅಂತ ಆ ಯಾರು ಕೇಳ್ತಾರಪ್ಪ ಅಂದರೆ ಆ ನಾರದ ಮುನಿ ಯಾರನ್ನು ಕೇಳ್ತಾರೆ? ರತ್ನಾಕರ ಅವರಿಗೆ ಕೇಳ್ತಾರೆ. ರತ್ನಾಕರ ಇದನ್ನು ಕೇಳಿ ಬೆರಗಾದ. ಮನೆಗೆ ಹೋಗಿ ತನ್ನ ಹೆಂಡತಿ ಮಕ್ಕಳನ್ನು ಕೇಳಿದ. ಅವರು ಉತ್ತರಿಸಿದರು, ಇವನು ಏನಂತ ಕೇಳ್ತಾನೆ ರತ್ನಾಕರ, ಈ ನನ್ನ ನಿಮ್ಮ ಸಲುವಾಗಿ ನಾನು ದರೋಡೆ ಎಲ್ಲ ಮಾಡಿ ನಿಮಗೆ ತಂದು ಕೊಡುತ್ತೇನೆ ಆಹಾರ ಮತ್ತು ಹಣವನ್ನು, ಈ ನನ್ನ ಪಾಪದಲ್ಲಿ ನೀವು ಪಾಲಾಗ್ತೀರಾ ಅಂತ ಕೇಳಿದರೆ ಅವರ ಹೆಂಡತಿ ಮಕ್ಕಳು ಉತ್ತರಿಸುತ್ತಾರೆ, ನೀನು ಪಾಪ ಮಾಡಿದರೆ ನಿನ್ನದಷ್ಟೇ, ನಮಗೆ ಇದರ ಜವಾಬ್ದಾರಿ ಇಲ್ಲ. ಆಗ ಅವನು ತುಂಬ ದುಃಖಪಟ್ಟು ಕಳ್ಳತನ ಕೈಬಿಟ್ಟು ಜಂಗದಲ್ಲಿ ಕುಳಿತು ತಪಸ್ಸು ಆರಂಭಿಸಿದ. ಬದುಕು ಬದಲಾಯಿಸಿಕೊಳ್ಳಲು ಶ್ರಮಿಸಿದ. ಅವನ ಮೇಲೆ ಪತ್ತೆಗಳು ಮನೆ ಕಟ್ಟಿದವು. ಆದ್ದರಿಂದಲೇ ಅವರು ವಾಲ್ಮೀಕಿ ಅಂದರೆ ಪತ್ತೆಯ ಮನೆಯಿಂದ ಉದ್ಭವಿಸಿದರು ಎಂದು ಕರೆಸಿಕೊಂಡರು. ಆದ್ದರಿಂದ ಮಹರ್ಷಿಯವರಿಗೆ ರಾಮಾಯಣ ಬರೆಯಲು ಬರೆಯಲು ಪ್ರೇರಣೆಯಾಯಿತು. ಬ್ರಹ್ಮದೇವರು ಬಂದು ಹೇಳಿದರು, ನೀನು ರಾಮನ ಕತೆ ಬರೆಯು. ಅವರು ಜ್ಞಾನದಿಂದಲೇ ರಾಮನ ಜೀವನದ ಮಹಾಕಾವ್ಯ ರಾಮಾಯಣ ರಚಿಸಿದರು. ಇದು ಮಾತೃಭಾಷೆಯಲ್ಲಿ ಬರೆಯಲ್ಪಟ್ಟ ಮೊದಲ ಕಾವ್ಯವಾಗಿದೆ. ಈ ಕತೆ ನಮಗೆ ಏನು ಹೇಳುತ್ತದೆಯಪ್ಪ ಅಂತಂದರೆ, ಕಳ್ಳನು ಒಳ್ಳೆಯವನು ಆಗಬಹುದು, ತಪ್ಪು ಮಾಡಿದರೂ ಬದಲಾವಣೆ ಸಾಧ್ಯ. ತಪಸ್ಸು, ಪ್ರಾರ್ಥನೆ, ಸತ್ಯ ಬದುಕು ಮನುಷ್ಯನ ಮಹಾನ್ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.